ಹಾಂ ಹಾಂ ಮದುವೆಗೆ ಭಾಳ ಅರ್ಜೆಂಟ್. ಹಾಂ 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 ಬರ್ತೇನೆ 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 ಬರ್ತೇನೆ. ಭಾಳ ಅರ್ಜೆಂಟ್ ಅರ್ಜೆಂಟ. ಇವ್ನ ವ್ಯವಸ್ಥೆ ಮಾಡ್ಲಕ್ಕೆ ನಾನು ಬಿಟ್ಟು ನನ್ನ ಹೆಂಡತಿ ಆಧಾರ್ ಕಾರ್ಡ್ ತೊಗೊಂಡ್ ಬರೀ ಟೂರ್ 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 ತಿರ್ಗಾಳತ್ತಾಳ. ಇವನ್ ವ್ಯವಸ್ಥೆ ಮಾಡಿ ನನಗೆ ಕೊಳ್ಳಿಗೆ ಹಾಕಿ ಹೋಗ್ಬಿಟ್ಟಾಳ. ಇವ ರೀ ಎಂತಿಂತ ಕುಂಬಿ ಹರಿಯನ್ ಕರೆ ಏನು ಮಾಡ್ಕೊಂಡಿಲ್ಲ. ಈ ಒಂದು ವಾರದಿಂದ ಬಚ್ಚದಾಗ ಬಿದ್ದು ಕಾಲು ಹೊಳಸೋ ನಾವು. ನಾನು ಹೆಂಡ್ತಿ ವ್ಯವಸ್ಥೆ ಮಾಡ್ಲಕ್ಕೆ ಹೇಳ್ಯಾರ. ಇವನ್ ವ್ಯವಸ್ಥೆ ಮಾಡ್ಲಕ್ಕೆ ಯಾರು ನೋಡ್ಬೇಕಿನ್ನ? ಹಾ, ನಮ್ಮ ಹೌಂಡಿ ಬೀರ್ನಲ್ಲ ಇಲ್ಲಿ. ಏ ಬೀರಾ, ಏ ಬೀರಾ,
ಓರಿ ಕರೆದ್ರೇನ್ರಿ? ಏನಾತಪ್ಪ ನಮ್ಮ ಮಾಲಕಗ? ಏನಾತ್ರಿ
ಅಲ್ಲೇ ಬನ್ ಗಪ್ಪ, ತೆಳಗೆ ಹೇಳ್ತಾನ.
ಹೇಳ್ರಿ, ಏನಾತ್ರಿ?
ಏ ಬೀರಾ, ನಾನು ಹೆಂಡ್ತೀರಿ ಆಧಾರ್ ಕಾರ್ಡ್ ತಗೊಂಡ್ ಟೂರ್ ಮಾಡತ್ತಾಳ.
ಹಾಂ ರೀ. ಹ್ಞೂ ಹೌದ್ರಿ. ಹಾಂ
ಅವಕ್ಕೆ ಆಕಿಗರಿ ಅಪ್ಪನ ಚಿಂತಿಲ್ಲ, ನಾನು ಮ್ಯಾಗ ಹಾಕಿ ಹೋಗ್ಯಾಳ.
ಹಾಂ
ನೀ ನಿನ್ನ ನೋಡ್, ನಿನ್ ನೋಡಿದ್ನಿ ಕರ್ದ್ನಿ.
ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ನಮ್ಮ ಮಾಮನ ವ್ಯವಸ್ಥೆ ಮಾಡೋದೈತಿ. ಟೈಮ್ ಟೈಮ್ ಸರಿ ಗುಳಿಗೆ ಔಷಧ ಅವು ಏನದ ಟೈಮ್ ಸರಿ ನೀ ಮಾಡ್ಬೇಕು. ದಿವಸ 500 ರೂಪಾಯಿ ಪಗಾರ ತಗೋ.
ಅಲ್ರಿ, ಅಟ್ಟು ವ್ಯವಸ್ಥೆ ಮಾಡ್ಕೊಳ್ಳೋಂಥದ್ದು ಏನಾಗೈತ್ರಿ ಅವ್ರಿಗೆ?
ಅವರು ಬಚ್ಚಲ್ದಾಗ ಜಳಕ ಮಾಡ್ಲಕ್ ಹೋಗಿ ಕಾಲ್ ಜಾರಿ ಕಾಲ್ ಹೊಳ್ಸ್ಕೊಂಡಾರ ಬಿದ್ದು.
ಯಪ್ಪ, ಅಲ್ರಿ, ಕಡದ್ರ ಊರಿಗೆ ಊಟ ಹಾಕಾರ ಅಂಥವ್ರು ಬಚ್ಚಲ್ಲ ಕಾಲ್ ಜಾರಿ ಬಿದ್ದಾರ.
ವಾಜ್ ಮನುಷ್ಯ ಅದಾನ, ಪಟ್ನೆ ಬ್ಯಾಲೆನ್ಸ್ ಹತ್ತಿಲ್ಲ.
ಹಾ ಬರೋಬರಿ ಬರೋಬರಿ. ಹಾಂ, ಏ ಇಲ್ಲ, ಹೇಳಿ ಹೇಳ್ರಿ ಹೇಳ್ರಿ.
ನಿನ್ಗೆ ಅದಕ್ಕೆ ಹೇಳ್ದ ಕತ್ತಿ ಹೇಳಕ್ ಬಂದೇನ? ಅದಕ್ಕೆ ನಿಮ್ಗೆ 500 ರೂಪಾಯಿ ಪಗಾರ ಕೊಟ್ಟ ಅಲ್ಲಿ ವ್ಯವಸ್ಥೆ ಮಾಡಕ್ ಬಿಡ್ಲಾತ ನಿನ್ನ.
ಒಟ್ಟು ವ್ಯವಸ್ಥೆ ಮಾಡ್ಬೇಕಿಲ್ರಿ?
ಒಟ್ಟು ವ್ಯವಸ್ಥೆ ಮಾಡ್ಬೇಕ.
ಒಟ್ಟು ಅವ್ರಿಗೆ ಟೈಮ್ ಟು ಟೈಮ್ ಔಷಧ, ಟೈಮ್ ಟು ಟೈಮ್ ಊಟದ್ದು ಹೆಂಗ್ರಿ?
ಅವು ಗಂಜಿ ಹಾಕ್ತಾರಲ್ರಿ, ಜೋಳದ ಹಿಟ್ಟು ಮಾಡಿ ಕಾಲಿಸಿ ಅಟ್ಟಿಟ್ ಅಟ್ಟಿಟ್ ಅಟ್ಟಿಟ್.
ಹಾಂ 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 ಹ್ಞೂ ಹ್ಞೂ. ಒಂದು ಮನೆ ಕೀಲಿ ಹಂಗೆ ಇಟ್ಟೋರಿ, ಮತ್ತು ಗ್ಯಾಸ್ ಮೇಲೆ ಎಟ್ಟ ಯಾಕೋಲ್ಲಕ್ನ ನೀರು ಹಿಡಿದ್ರೆ ಮೊದಲು, ಆಮೇಲೆ ಬೋಗಾನಿ ಹಿಡ್ದ, ಆಮೇಲೆ ಹಿಟ್ಟು ಹೋಗಿದ, ಆಮೇಲೆ ಗ್ಯಾಸ್ ಹಚ್ಚೋದು, ಗಂಜಿ ಹಾಕತಿ.
ಹ್ಮ್ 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 ಗಂಜಿ ಆತತಿ.
ಆಯ್ತು ಆಯ್ತು.
ಟೈಮ್ ಸರಿ ಟೈಮ್ ಸರಿ ಮಾಡ್ರಿ.
ದಿನ 500 ನೋಡ್ರಿ.
ದಿನ 500 ರೂಪಾಯಿ ಪಗಾರ ತಗೋ.
ಮತ್ತೆ ಹಿಂದ್ಗಡೆ ಎಲ್ಲ ಮಾಡಿ ಬಂದಿಂದ 400 ಅಂದಿರಿ ಮತ್ತೆ.
ಏ ಇಲ್ಲಪ್ಪ, ಮಾತಿದ ಮಾತಿಲ್ಲ.
ಹಾಂ, ಇದು ಹೊಲ್ದಂದು ಬೇರೆ ರೀ, ಇದು ಎಕ್ಸ್ಟ್ರಾ ನೋಡ್ರಿ.
ಹಾ, ಇದು ಬೇರೆ.
ಆಯ್ತು, ಕಾಳಜಿ ಬಿಡ್ರಿ ನೀವು.
ಆಯ್ತು. ಹಾ,
ಅವನು ಅಗದಿ ಕೂಸಿನ ಕೂಸಿನ ಗತೆ ನೋಡ್ಕೋತಾನೆ.
ಏ ನೋಡ್ಕೊಂಡ್ ಭಾಳ ಬಂಗಾರ ಆಯ್ತಲ, ಭಾಳ ಬಂಗಾರ ಆಯ್ತಲ.
ಆತಿಲ್ಲ? ಆಯ್ತು, ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾ ಬರ್ಲಿ, ನಂದು ಅರ್ಜೆಂಟ್ ಅದ, ನಾ ಅಕ್ಕಿ ಕಾಳಕ್ ಹೋಗ್ಬೇಕ.
ಹಾಂ, ಹೋಯ್ ಬರ್ರಿ. ಏ ಹೋರಿ ಹೋರಿ ಹೋರಿ. ಹ್ಞೂ, ಹೋರಿ ಹೋರಿ.
ಹಾ ಆಯ್ತಣ್ಣ, ಹಂಗಾರೆ ಹೋಗಿ ಬರ್ಲಿ.
ಹಾಂ ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ, ಕಾಳಜಿ ಬಿಡ್ರಿ ನೀವು ಅದನ್ನ. ಹಾಂ ಹಾಂ, ಆಯ್ತಳ್ರಿ. ಈ ಮಂಗನ ಮಗಿಗೆ ಏನು ವ್ಯವಸ್ಥೆ ಮಾಡ್ಬೇಕಪ್ಪ ಇನ್ನ? ಕಾಲು ಮುರಿದತ್ತಿತ್ತ ಆಳು ಮನುಷ್ಯರ ದಗದ ಒಂದಾಗನ ಒಂದು ಬ್ಯಾರೇನ ನೋಡು. ಎಷ್ಟೋತನ ಕಲ್ಲಂಗಡಿಯಾಕ ಔಷಧ ಹೊಡೆದ್ನಿ, ಈಗ ಇವನ್ ವ್ಯವಸ್ಥೆ ಮಾಡ್ಬೇಕು. ಶಿವಾಯನ ಏನು ವ್ಯವಸ್ಥೆ ಮಾಡ್ಬೇಕಪ್ಪ ಇವಂದು ಹೀರೊಂದು ಕಾಲು ಹೊಳ್ಕೊಂಡು ಬಿದ್ದಾನತ್ತ.
ಈ ನಮ್ಮನಿಗೆ ಹೊರಕೆ ಹೊಡ್ಲಾತೇನೆ ಮೊಮ್ಮಗ. ಓ ಹಿರಿಯರ,
ಹಾಂ, ಯಾರಪ್ಪ?
ನಾ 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 ಏ ನಾ ಇಲ್ಲಿ ಹೊಲ ಕೆಲಸ ಮಾಡೋ ಬೀರಾಪ್ರಿ.
ಬೀರಪ್ಪ, ಯಾಕೆ ಬಂದಿ?
ಇದು ರೀ, ಮತ್ತು ಮಾಲಕರು ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡತ್ತೆ ಹೇಳ್ಯಾರ, ಅದಕ್ಕೆ ಬಂದನ್ರಿ.
ಹಾಂ,
ಈಗ ಸದ್ದು ನಿಮ್ಗೆ ಏನು ಮಾಡ್ಬೇಕ್ರಿ ವ್ಯವಸ್ಥೆ?
ಏನು ಮಾಡಕ್ಕೆ ಬಂದ್ಯೋ? ಸ್ವಲ್ಪ ತಲೆ ಹೆಚ್ಚಿಗೆ ತಲೆ ನುಸಕತ್ತತಿ.
ತಲೆ ಹೆಚ್ಚಕ್ಬೇಕ್ರಿ? ಎಂಥದ್ದು ಎಂಥದ್ದು ಬತ್ತಪ್ಪ, ನಮ್ಮದ ನಾವು ಹೆಚ್ಚಿಕೊಳ್ಳಂಗಿಲ್ಲ, ತಲೆ ಹೆಚ್ಚಕ್ಬೇಕತ್ತ. ಹಾಂ ನಿಂದ್ರೆ ಫೋನ್ ಮಾಡತ್ತೆ, ಫೋನ್ ಇದು ರೀ, ಒಂದಿಟ ಫೋನ್ ಬಂದ ಮಾತಾಡ್ತಾನೆ ರೀ. ಹಲೋ ಬೇಬಿ, ಏನು ಮಾಡ್ತೀವಿ ಯಪ್ಪ, ಬರ್ಬೇಕಂತ ಮಾಡಿದ್ನಿ ಖರೆ. ಮಂಗ್ಯಾನ ಮಗ ನಮ್ಮ ಮಾಲಕ ಅವ್ರ ಮಾವುಗ ಆರಾಮಿಲ್ಲತ್ತ ಬಿಟ್ಟು ಹೋಗ್ಯಾನ. ಅವ್ನು ವ್ಯವಸ್ಥೆ ಮಾಡೋದು. ಏ ನಿನಗೆ 2 ಗಂಟೆಗೆ ಬರ್ತಾನಂದ್ರೆ ಬರತನ, ಯಾವಾಗ್ರಿ ತಪ್ಸಿ ನಾನು ಹೇಳಿ ಟೈಮ್ ಯಾವಾಗೂ ತಪ್ಸಿಲ್ಲ. ಇಲ್ಲೊಂದು ಸ್ವಲ್ಪ ತಲೆ ಹೆಚ್ಕಾಗತ್ತನ ಗಪ್ನ. ಬೇರೆ ಹೌದಾ? ಹ್ಞೂ ಹ್ಞೂ, ಏ ಬರ್ತಾನೆ ಬರ್ತಾನ. ಬೇರೆ ಏನಾತ್ರಿ?
ತಲೆ ಅದು ಕುತ್ತಿಗೆ ಆದ್ರೆ
ಅಯ್ಯೋ ತಲೆನೇ ಹೆಚ್ಕಾತನ್ರಿ ಹಿಂಗ.
ಮಗನ ಬೂಟ್ಲೆ ಬಡಿಯಿಂದ ನಿನ್ನ
ಅಲ್ರಿ, ತಲೆನೇ ಹೆಚ್ಕಾಕತ್ತೇನ್ರ. ಫೋನ್ ಬಂದಿತ್ರ, ಫೋನ್ ಮಾಡಿದ ಗದ್ದಲ್ದಾಗ.
ಕುತ್ತಿಗೆಲೇ ಕುತ್ತಿಗೆ.
ಏ ಸಾರಿ ಸಾರಿ ಸಾರಿ.
ಹಾಂ, ಅವೆಲ್ಲಿ ಹೋದ ಮಬ್ಬ ಸೋಳ ಮಗನ ಮಳೆ.
ಹಾಂ ಬರ್ತಾನೆ ಅಂದಾರೆ. ಏ ಹಲೋ, ಹಿಂದ್ಗಡೆ ಮಾತಾಡ್ತಾನೆ ಇರು ಒಂದು ತಾಸು ಬಿಡು. ಇದನ್ನೊಂದು ನಿದ್ದೆ ಗುಳಿಗೆ ಹಾಕಿ ಗಪ್ ಮಾಡಿ ಬರ್ತಾನೆ, ಅಷ್ಟೊತ್ತನ ಸುಮ್ಮನಿರ್ನಿ. ಆರಾಮಾತಿಲ್ರಿ ಈಗ?
ಹಾಂ, ಆರಾಮಾತ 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 ಆರಾಮಾತ.
ಮತ್ತು ಔಷಧ ತಗೊಳ್ಳೇನ್ರಿ?
ಹಾಂ, ಸ್ವಲ್ಪ ಎರಡು ಬೂಚ ಔಷಧ ತೊಂಬೋಗು.
ಎರಡು ಬೂಚ ಔಷಧ ತರ್ತೇನೆ ಗಪ್ರಿ.
ಹ್ಞೂ,
ಔಷಧ ಎರಡು ಬೂಚ ತರ್ತೇನೆ ತರ್ತೇನೆ ಗಪ್ರೆ. ವಾಟ್ಗ ತರ್ತೇನೆ ಗಪ್ರಿ, ವಾಟ್ಗ.
ಹುಚ್ಚುಳ ಮಗ ಸಾಲಿ ಕಲ್ತಾನೋ ಏನು ಇಲ್ಲೋ. ಎಣ್ಣೆ ಬಾಟ್ಲಿ ತೊಂಬಾರ್ಲಿ ಅಂತಂದ್ರೆ 10 ಇಡೀ ಎಣ್ಣೆ ತಂದ ನೀವು. ಯಾರು ಜನ್ಮ ಪಡಿಬೇಕಂತ ಮಾಡಿದ್ದಾನ? ಈ ಮಗನ ಕೈಯ ಸಿಕ್ಕ್ರ ನಾ ಬದುಕುದು ನಂಗೆ ಕಾಣಿಸ್ತತಿ. ಬೀರ್ಯಾ, ಏ ಬೀರ್ಯಾ, ಬೀರ್ಯಾ, ಅದು ಯಾ ಸತ್ಯಲೇ? ಶಿವ ಏನವ ಎಲ್ಲೇ ಊರ್ಲಾಕೊಂಡ್ ಕಾಣ್ತಾನಿವ.
ಹಾಂ ಬಾಡ್ರಿ ಬಾಡ್ರಿ, ಒದರ್ಬೇಡ್ರಿ, ಬಾಡ್ರಿ. ವಾಟ್ಗ ರೀ, ಔಷಧ ವಾಟ್ಗ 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 ರೀ. ಇದು ಎರಡು ಬೂಚ್ ನೀರ ವಾಟ್ಗ ತರಕ್ಕೆ ಹೋಗಿ ನಾಡ್ರಿ, ಇಟ್ಯಾಕೆ ಸಿಟಿ ಬರ್ತೀರಿ?
ಬೀರ್ಯಾ,
ಈಗ ವಾಟ್ಗ ಯಾವ್ದು ಹಾಕ್ಲಿ?
ಎಲ್ಲಿ ತನಕ ಕಲ್ತಿಲ್ಲ ನೀ?
ಐದನೇ 5 ಸಲ ಕಲ್ತೀನಿ ರೀ.
ಹಾ, ದೊಡ್ಡ ಶಿಕ್ಷಣಪ್ಪ, ದೊಡ್ಡ ಶಿಕ್ಷಣ. ನೌಕರಿ ಮಾಡಲಿಲ್ಲ ತಮ್ಮ.
ಏ ಹೌದ್ರಿ, ಮತ್ತೆ ನೌಕರಿ ಮಾಡ್ಬೇಕಾದ್ರೆ ಯಾವ ಸುಳಿ ಮಗ ನನ್ನ ನೌಕರಿನ ಕೊಡ್ಲಿಲ್ಲ. 5 ಸಲ ಕಲ್ತರು 5 ಸಲ ಫೇಲ್ ಆಗಿಬಿಟ್ನಿ ಮಗನ.
ದೊಡ್ಡ ಶಿಕ್ಷಣ ಆತಪ್ಪ, ದೊಡ್ಡ ಶಿಕ್ಷಣ ಆತು.
ಹಾಂ, ಮತ್ತು ಇನ್ನೊಂದ್ರಿ ಮಾಮಾರ, ಐದನೇತೆ 5 ಸಲ ಫೇಲ್ ಆಗೋಣ ನಮ್ಮ ಅವ್ವ ಅಪ್ಪ ಭಾಳ ಬಡದ್ರಿ.
ಹ್ಞೂ
ಹ್ಞೂ, ಬಡದ್ರು. ಹೆಡ್ ಮಾಸ್ತರ್ ಅಂತೇಳಿ ಕರ್ಕೊಂಡು ಹೋದ್ರು.
ಹ್ಞೂ ಹಾಂ ಹಾಂ
ಒಳಗೆ ಹೋಗ ಮಗನ ಅಂದ್ರು. ಹೋದ್ನಿ ಧೈರ್ಯಲೆ ಹೋಗೋದಕ್ಕೆ ಹೆಡ್ ಮಾಸ್ತರ್ ಕೇಳಿದ, ಎಟ್ಟು ಕಲ್ತೀವೋ ಮಗನ ಸಾಲಿ ಅಂದ.
ಹಾಂ
ಐದನೇತೆ 5 ಸಲ ನೀವ ಫೇಲ್ ಮಾಡಿರಲ್ರಿ ಅನ್ನಿ.
ಹಾಂ
ಹಾಂ, ಹಿಂದೆ ಕೊಡೆಕಲ್ ಸರ್ ಇದ್ರು, ಅವ್ರು ಬಿಟ್ಟು ಹೋಗ್ಯಾರ, ನಾ ನೀವ ಪಾಸ್ ಮಾಡಿರಲ್ರಿ ಅನ್ನಿ. ಏ ಪಾಸ್ ಮಾಡಿ ನೀವು ಫೇಲ್ ಮಾಡಿ ತಿಳಿಯಾಗಿಲ್ಲ ಮಗನ.
ಹಾಂ
ಈಗ ನಿನ್ಗೆ ನೌಕರಿ ಹಚ್ಬೇಕಾದ್ರೆ ಒಂದು 5 ಪ್ರಶ್ನೆ, 2-3 ಪ್ರಶ್ನೆ ಅದಾವ, ಕೇಳ್ತೇನೆ, ಅವಕ್ಕೆ ಉತ್ತರ ಕೊಟ್ಟು ನಾನು ನಿನ್ನ ನೌಕರಿ ಹಚ್ತೀನಿ ಮಗನ ಅಂದ್ರೆ.
ಹಾಂ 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 ದೊಡ್ಡ ಶಿಕ್ಷಣ ಆತಪ್ಪ. ನಿನ್ನಂಥ ಮನುಷ್ಯ ಈ ಭಾರತ ದೇಶದಾಗ ಯಾರೂ ಕಲಿತಿಲ್ಲ.
ಹಾಂ, ಆಲ್ ಓವರ್ ಇಂಡಿಯಾದಾಗ ಮಾತು ಏನು ಕ್ವಶನ್ ಕೇಳ್ತಾರ್ರಿ?
ಏನು ಕ್ವಶನ್ ಕೇಳಿದ್ರು ಅವರು? ಹಾಂ,
ಈ ಕ್ವಶನ್ ಅಂದ್ರೆ ಏನು ಹೇಳಿದ್ರಿ ಅವ್ರು? ಕೌಂಟಿ ಒಳಗೆ ಕೇಳಿದ್ರಿ ಅವ್ರು.
ಗೌಟಿ ಒಳಗೆ ಏನು ಹೇಳಿ ಕೇಳಿದ್ರು?
ಹ್ಞೂ ರೀ, ಒಂದು ಗಿಡ ಅಂದ್ರಿ, ಐತ್ರಿ ಹೊಲ್ದಾಗ ಅಲ್ಲಿ.
ಹಾಂ ಹಾಂ,
ಎದ್ರದತ್ ಕೇಳಲಿಲ್ಲ ಅವ್ರ. ಹಾಂ, ಕೇಳ್ಬೇಕಾಗಿತ್ತು, ಫೇಲ್ ಆದ್ರಿಲ್ರಿ ಅವ್ರೆ.
ಕೇಳಬೇಕಾಗಿತ್ತು. ಹೌದು.
ಮತ್ತೆ ಒಂದು ಗಿಡ ಎದ್ರದ್ದು ಐತಿ, ಎದ್ರದತ್ ಕೇಳಿದ್ರೆ ಹೇಳ್ತೀನಿ.
ಹಾಂ ಹಾಂ ಹ್ಞೂ ಹಾಂ
ಒಂದು ಗಿಡ ಅಂದ್ರು ಐತ್ರಿ ಹೊಲ್ದಾಗ ನೀ. ಅದನ್ನ ಬಿಟ್ರಿ ಮತ್ತೊಂದು ಕೇಳಿದ್ರಿ.
ಹಾಂ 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 ಏನು ಕೇಳಿದ್ರು?
ಅಮಾರ, ಎರಡನೇ ಪ್ರಶ್ನೆ ಏನು ಕೇಳ್ಬೇಕ್ರ ಮಾಸ್ತರ? ಲಿಂಗ
ನೀ ಏನು ಹೇಳಿದಿ?
ಹೇಳಿನ್ರಿ ನಾ, ಇದೇ.
ಹಾಂ
ಹಾಂ, ಇದೇ ಹೇಳಿನ್ರಿ. ನೋಡ್ರಿ, ಇಟ್ಟು ವಿಚಿತ್ರ ಆತ್ ನನಗೆ.
ಹ್ಞೂ.
ನಮ್ಮ ಮನಿ ಜಗಲಿ ಮ್ಯಾಲ ಲಿಂಗ ಇದ್ದದ್ದು ಅವ್ರಿಗೆ ಹೆಂಗೆ ಗೊತ್ತಾಗಿರ್ಬೇಕ್ರಿ?
ಓಹೋ, ಆ ಲಿಂಗ ಮಾಡಿದ್ದೆಲ್ಲೇ ನೀನು?
ಮತ್ತು ನೀವ್ಯಾ ತಿಳ್ಕೊಂಡಿದ್ರಿ?
ನಾ ಬೇರೆ ಲಿಂಗ ಮಾಡಿದ್ನ್ಯಾಳ.
ಕಾಲು ಮುರಿದ್ರು ಜಬ್ಬದದ್ರಿ ಮತ್ತು ನೀವು.
ಒಂದು ಟೈಮ್ನಾಗ ನನ್ನ ಅದು ಹೊಳದತ್ಲೆ ತಮ್ಮ.
ಹಾಂ, ಮುರಿದತ್ರಿ ಒಳದತ್ರಿ ಅದು ಒಳದತ್ರಿ.
ಒಂದಾನೊಂದು ಟೈಮ್ನೊಳಗೆ ದೊಡ್ಡ ದೊಡ್ಡ ಬೇಲಿ ಹಾರಿದ್ರನ ಕಾಲು ಮುರ್ಕೊಂಡ ಮಗನ ಅಲ್ಲ.
ಹಾಂ ಹಾಂ
ಆದ್ರೆ ಇವನವನು ಯಾರ ಮಾಟಗಿಟ ಮಾಡಿಸ್ಯಾರನ ಬಚ್ಚಲ್ದಾಗನ ಬಿದ್ನಾನ. ಎಲ್ಲಿ ಹುಚ್ಚುಳ ಮಗನ ಮಳೆಯ ನನ್ನ ಆಸ್ತಿ ಬಡಿಯಾಕ ಏನ ಕಾಲು ಒಳ್ಳೆ ಹಂಗೆ ಲಿಂಬಿನ ಮಂತ್ರಿಸಿ ಒಗೆದಿರ್ಬೇಕು. ಅದಕ್ಕೆ ನನ್ನಕ್ಕೆ ನೀನು ದೇಖ್ರೇಖೆ ಮಾಡಕ್ಕೆ ಬಂದು ಇದನ್ನ ಹತ್ತುಡಿ ಎಣ್ಣೆ ಕೊಡಾಕತ್ತಿಯಲ್ಲ ತಮ್ಮ ನನಗೆ.
ಹಾಂ ಹ್ಞೂ ಹ್ಞೂ ಇದು ಹತ್ತಿ ಕೊಡಿದೇನ್ರಿ?
ಇಲ್ಲ ಮನುಷ್ಯರಿಗೆ ಹಾಕೋದು.
ಅವ್ರು ಏನು ಹೇಳಿದ್ರಿ, ಕೆಂಪು ಪಾಟ್ಲ್ಯಾಗ ದೊಡ್ಡದೈತಿ, ಒಂದು ವಾಟಕ 5 ಕೊಡಂದ್ರಿ ಅವ್ರು.
ಲೇ ಮಬ್ ಸೊಳ ಮಗನ, ಒಳಗೈತೆ ನೋಡಲ್ಲಿ, ತೊಗೊಂಬೋಗ ಹೋಗಿ ಇದನ್ನ ಅಲ್ಲಿಡು.
ಒಳಗೈತೆ,
ಯಾರದ್ರ ಜನ್ಮ ಬಡ್ದಿ ಇಲ್ಲ ಹಾಕು ವಾಟೆದಾಗ ಇಟ್ಟು ಬಾ.
ಇದನ್ನ ಮುಚ್ಚಿಡ್ಲೇನ್ರ ಆ ಕಡೆ? ಮತ್ತೆ ನೋಡ್ರಿ, ನಾನು ಸಾಲಿಗೆ ಏನಾರ ತಕರಾರಾಗಿತ್ತಂದ್ರೆ ನೀವು ಏನು ಬೇಕಾದ ಪ್ರಶ್ನೆ ಕೇಳ್ರಿ, ಹೇಳ್ತಾನೆ. ಮತ್ತೆ ದೊಡ್ಡ ಸಾಲಿ ಕಲ್ತೇನ್ರಿ ನಾ.
ಕೇಳ. ಹಾಂ ಹ್ಞೂ ಆರಾಮದೇನ.
ಹ್ಞೂ, ತರ್ತೇನೆ ಬಿಡ್ರಿ ಔಷಧಿ. ಈಗ ಆರಾಮದಿರ್ಲೆ ನಮಗೂ.
ಔಷಧ ತೊಗೊಂಬಾ, ಆ ಕ್ವಶನ್ ಕೇಳ್ತೇನೆ ನಾ.
ಹ್ಞೂ,
ಹೋಗ್ ಮಗನ. ಈ ಮಗ ನಾನೇನು ಬದುಕೊಂಡ್ ಕಾಣಿಸೋದಿಲ್ಲ. ಇರಲಿ, ದೇವ್ರ ಇಚ್ಛೆ ಹೆಂಗಾಕತ್ತೆ ಆಗಲಿ.
ಟಂಕನ್ ಅಂಕನ್ ಟಂಕನ್ ಅಂಕನ್ ಟಂಕನ್ ಅಂಕನ್ ನೋಡ್ರಿ, ಟೂಟೇಗ ನೈ ಸಾಲ.
ತಮ್ಮ ಇಲ್ಲ, ಆರಾಮಾಗತ್ತೆ ತಮ್ಮ.
ಹಾಂ
ನನ್ನ ಕಾಲು ಇಟ್ಟು ಬಂದ್ಬಿಡದ.
ಮಮಾರಿ, ಟೂಟೇಗ ನೈ. ಇದನ್ನ ಹಚ್ಚಿಬಿಟ್ರೆ, ತೊಗೊಂಡ್ಬಿಟ್ರೆ ಅಂದ್ರೆ ಎಲ್ಲ ಕೆಲವು ಮತ್ತು ಕಾಲಾಗಿನ ನರಗಳು ಎಲ್ಲ ಬೆಸಿಗೆ ಆಗಿಬಿಡ್ತಾವೆ.
ಹಾಂ ಹಾಂ ಬೆಸಿಕ್ ಆಗೋದಲ್ಲ ಮಗ, ನಾನಾ ಶಿವಲೋಕಕ್ಕೆ ಹೋಗ್ತೀನಿ. ಲೇ, ಇದು ತಲೆಗೆ ಹಾಕೊಳ್ಳೋದು ಎಣ್ಣೆ ಅದ, ಹೋಗ್ ಇಟ್ಟು ಬಾ ಅದನ್ನು.
ಹೌದ್ರಿ, ತಲೆಗೆ ಹಾಕೊಳ್ರಿ.
ಹ್ಞೂ, ಅದಕ್ಕೆ ದೊಡ್ಡ ಶಿಕ್ಷಣ ಆಗೈತೆ ನಿನಗೆ, ಅದಕ್ಕೆ ನಿನಗೆ ಗೊತ್ತಾಗಿಲ್ಲ ಇದು.
ಪಿನಾಲೆಕ್ಸ್ ಪೈಪಿಗೆ ಹಚ್ಚೋದಲ್ರಿ ಇದು.
ಹಾಂ, ಅದ ತಮ್ಮ, ಇಟ್ಟು ಬಾ, ಒಳ್ಳೆ ಕ್ವಶನ್ ಕೇಳ್ತೇನೆ ನನಗೆ.
ಹಾಂ ಹಾಂ, ಇಟ್ಟು ಬರ್ರಿ. ಹ್ಞೂ. ಟಂಕ ನಕ ಟಂಕ ನಕ ಟಂಕ ನಕ ಟರರರ ಪಿರಿರಿರಿ ಸಣ್ಣ ಪರರರ ಟರರರ ಪಿರಿರಿರಿ ಸಣ್ಣ ಟರರರ. ಹೇಳ್ರಿ, ಯಾವ್ದು ಬೇಕಾದ ಕ್ವಶನ್ ಕೇಳ್ರಿ ಮಮ್ಮ. ಇನ್ನ ಹೊಲ್ದಾನ ಕೆಲಸದ ಎಲ್ಲ ಮುಗ್ದೈತಿ. ಎಮ್ಮಿ ಹಿಂಡಿನೂ ಆಕಳ ಹಿಂಡಿನೂ ದನಗಳು ಬಿಟ್ಟನು ಹೊಟ್ಟು ಹಾಕಿನು ಎಲ್ಲ ಹೊಡೆದು ಬಡ್ದು ಸುದ್ದಿ ಮಾಡಿಬಿಟ್ಟನ್ರಿ.
ಮಗನ ಮಾಲಕ್ ನಾನ ನೀನ ಇಲ್ಲಿ ಸರಿ ಸಮ ಕುಂದ್ರ, ತೊಡೆ ಮೇಲೆ ಕುಂದ್ರ ಬಾ.
ಏ ಇಲ್ಲಿ ಹೇಳ್ರಿ, ಕ್ವಶನ್ ಕೇಳ್ರಿ.
ಹಾಂ, ಕೇಳ ಕ್ವಶನ್.
ಹೇಳ್ರಲ್ಲ.
ಕಾಡಿನಲ್ಲಿ ಕರಡಿಗೆ ಮೈತುಂಬ ಕೂದಲುಗಳೇ ಏಕೆ ಇರುತ್ತವೆ?
ಎಷ್ಟು ಸಾಲಿ ಕಲ್ತ್ರಿ, ಏನು ಮಾಡುದ್ರಿ? ಅದೇನು ದೊಡ್ಡಾಗದ್ರಿ, ಕಾಡ್ನ್ಯಾಗ ಕಟಿಂಗ್ ಶಾಪ್ ಇರುದಿಲ್ಲ ಅದ್ರ.
ಮಂಗ್ಯಾರ ಮಗ ಮತ್ತೆ ನಾನು ಸರಿ ಸಮ ಕುಂತೆ.
ನಡಿ.
ಯಾಕಂದ್ರೆ
ಹಾಂ ಹಾಂ, ಆಯ್ತು, ಇಲ್ಲೇ ನಿಂತು ಕೇಳ್ತೀರಾ?
ಹಾಂ, 90 ಅಂಶದ ಕೋನಕ್ಕೆ ಯಾವ ಕೋನವೆಂದು ಕರೆಯುತ್ತಾರೆ?
ಹೇಳ್ರಿ. ಇದು ಎರಡನೇ ಪ್ರಶ್ನೆ ಏನ್ರಿ?
ಹಾ,
ಹಾಂ ಹಾಂ ಹಾಂ, ನಮ್ಮೂರು ದುರ್ಗಾಯಿ ಕ್ವಾನ್ರಿ. ಮಮಾರಿ ಏನಾತ್ರಿ? ಮಮಾರಿ ಮಮಾರಿ ಮಮಾರಿ, ಫೋನ್ ಒಂದು ಬತ್ತು ನಮ್ಮ ಹುಡುಗಿದು. ಯಪ್ಪ ಮಮಾರಿ, ಮಕ್ಕೋರಿ ಮಕ್ಕೋರಿ. ಹಾಂ ಹಲೋ. ಏ ಬಂದನ್ ಕಪ್ಪು ಮರ, ಅವನು ನಾವು ಪೈಪ್ ಕಚ್ಚು ಸೊಲ್ಯೂಷನ್ ಹಾಕಿನಿ, ಅದನ್ನು ಕುಡಿಯಂಗಿಲ್ಲ ತಾನ. ಮತ್ತು ಕಲ್ಲಂಗಡಿ ಬಸಿ ಹೊಡಿ ಔಷಧ ತಂದಿನಿ, ಅದನ್ನು ಕುಡಿಯಂಗಿಲ್ಲ ತಾನ. ಮಗ ಜಬ್ಬದದನ ಕಾಲು ಹೊಳಸೋ ನಾನು ಬಚ್ಚಲ್ದಾಗ ಬಿದ್ದಾನತ್ಲೆ. ಅಲ್ಲೇ ಬರ್ತೀನಿ ನೀರ, ಬರ್ತೀನಿ ಬರ್ತಾನ. ತಪ್ಸಂಗಿಲ್ಲ ಮರ, ಎಂದ್ರೆ ತಪ್ಸಿ ನನ್ನ ಹೇಳಿ ಟೈಮ್ಕ ಬರ್ತೀನಿ ತಡಿ. ಮಮರಿ ಅಲ್ಲಿ ಗಪ್ಲಿ. ಹಾಂ, ಏ ನಮ್ಮ ಮಾಲಕನ ಮಾವ ಬಿದ್ದ ಮರ, ಎಷ್ಟು ಸಲ ಹೇಳಿ? ಎಲ್ಲಿದ್ದೀನಿ? ಮನಿಗಿಂದ ನೀನು ಬಿಡ್ಕೊಳ್ಳಿ. ಯಪ್ಪ, ಇಲ್ಯಾಕೆ ಬರಾಕ್ ಹೋಗಿದ್ದಿ? ದಾರ್ಯಾಗ ಗಾಡಿ ಪಾಡಿ ಯಾರು ಬನ್ನಿ? ಮನಿಯಿಂದ ಬಂದ್ಯಾ? ಈ ಮಕ್ಕೊಂದನ್ ಬಾ, ಮನಿಯಿಂದ ಬರ್ತಾನ ಬಾ. ಬಾಯ್ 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 ಬಾಯ್. ನಿನಗೂ ಅರ್ಜೆಂಟ್ ಐತಿ, ನನಗೂ ಅರ್ಜೆಂಟ್ ಐತಿ. ಈಗ ಬಂದಿ ಇಲ್ಲ? ಹೆಂಗಾರೆ ಬಂದಿ ಇಲ್ಲ? ಬಂದು ಬರ್ತೀನಿ ತಡಿ.
ಹುಚ್ಚೊಳ ಮಗ ಯಾವ್ದೋ ಒಂದು ಹಕ್ಕಿಯಿಂದ ಬಿದ್ದಂಗೆ ಕಾಣ್ತೈತಿ. ಆ ಹಕ್ಕಿ ಚಂದಿತ್ತಂದ್ರ 100ನೇದು ಸೆಂಚುರಿ ಬಾರಿಸ್ದಂಗೆ ಆಕತಿ. ಹ್ಞೂ.